Hello everyone, welcome back to my YouTube channel. ಇವತ್ತು ನಾನು ಮುಖದಲ್ಲಿರುವಂತಹ ಆಯಿಲ್ನ ಹೇಗೆ ರಿಮೂವ್ ಮಾಡೋದು ಅಂತ ಒಂದು ಹೋಮ್ ಮೇಡ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಒಂದು ಬೌಲಿಗೆ ಒಂದು ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ, ಜೊತೆಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಇದ್ರ ಜೊತೆಗೆ 1ರಿಂದ 1.5 ಸ್ಪೂನ್ ಆಗುವಷ್ಟು ಹಸಿ ಹಾಲು, ಹಸಿ ದನಿನ ಹಾಲನ್ನ ಹಾಕ್ಕೊಳ್ಳಿ. ಒಂದು ಹದ ಬರೋವರೆಗೂ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಬರೀ ಆಯಿಲ್ ಸ್ಕಿನ್ ಇರೋರು ಮಾತ್ರ ಹಚ್ಚೋದಂತಲ್ಲ, ಇದು ಮುಖ ಸ್ಮೂತ್ ಆಗೋಕೆ ಕೂಡ ಇದನ್ನು ಬರೀ ಕಡಲೆ ಹಿಟ್ಟಿಗೆ ಹಾಲು ಹಾಕಿ ಕೂಡ ಹಚ್ಕೋಬೋದು. ಇದು ಒಂದು ವಾರ ಬಿಡದೆ ನೀವು ಇದೇ ರೀತಿ ಹಚ್ಕೊಳ್ತಾ ಬಂದರೆ ಮುಖ ಸ್ಮೂತ್ ಆಗುತ್ತೆ. ಮತ್ತು ಮುಖದಲ್ಲಿರುವಂಥ ಕಪ್ಪು ಕಲೆ, ಕಣ್ಣಿನ ಸುತ್ತ ಇರುವಂಥ ಕಪ್ಪು ಕಲೆ, ಮುಖದಲ್ಲಿರುವಂಥ ಮೊಡವೆಗಳು ಹೋಗಿ ಮುಖ ಗ್ಲೋ ಆಗಿ ಬರುತ್ತೆ. ಇನ್ನು ಸ್ವಲ್ಪ ಹಾಲು ಕಡಿಮೆ ಅನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊತಿದ್ದೀನಿ. ಇದನ್ನು ಹಚ್ಚೋಕ್ಕಿಂತ ಮುಂಚೆ ತಣ್ಣೀರಲ್ಲಿ ಮುಖವನ್ನು ತೊಳ್ಕೊಬೇಕು. ಮುಖ ತೊಳ್ಕೊಂಡ್ಮೇಲೆ ಇದನ್ನು ಹಚ್ಕೊಳ್ಳಿ, ಫೇಸ್ಗೆ ಹಚ್ಕೊಳ್ಳಿ. ಕೊನೆಗೆ ತಣ್ಣೀರಲ್ಲಿ ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ತಣ್ಣೀರಲ್ಲೇ ಮುಖ ತೊಳ್ಕೊಳ್ಳಿ. ಇದನ್ನು ಒಂದು ವಾರ ಬಿಡದೆ ಮಾಡಿದ್ರೆ ಮುಖ ಗ್ಲೋ ಆಗಿಬರುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.